ಅವಳಿ ನಗರದಲ್ಲೊಂದು ಹೈಟೆಕ್ ಭೂ ಮಾಫಿಯಾ.
ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇವರಿಗೆ ವರದಾನ. ಖಾಲಿ ಸೈಟ್ ಕಂಡ್ರೆ ಸಾಕು, ಫೇಕ್ ಡಾಕ್ಯುಮೆಂಟ್ ರೆಡಿ.
ಒಂದು ಆಧಾರ್ ಕಾರ್ಡ್ನ ಫೋಟೋಶಾಪ್ನಲ್ಲಿ ಹೋಗಿ ಎಡಿಟ್ ಮಾಡ್ತಾರೆ. ಈ ಸರ್ಕಾರಿ ಜಾಗಗಳ ಖಾಲಿ ಸೈಟ್ಗಳನ್ನು ಹಿಂದಿನಿಂದಲೂ ಕೂಡ ಯಾರ್ಯಾರೋ ಮಾಲಕರ ಯಾರ್ಯಾರನ್ನೋ ಸೃಷ್ಟಿ ಮಾಡ್ತಾರೆ. ಆಮೇಲೆ ಯಾರ್ಯಾರ ಹೆಸರ್ಲೇನೋ ಯಾರ್ಯಾರೋ ಅಲ್ಲಿ ಟ್ಯಾಕ್ಸ್ ಪಾವತಿ ಕೊಂಡಿಸ್ಕೋತಾರೆ. ಆಮೇಲೆ ಅವ್ರು ಹೋಗಿ ಮತ್ತೊಬ್ರಿಗೆ ಮಾರ್ತಾರೆ. ಪಾಲಿಕೆಯ ಅಧಿಕಾರಿಗಳಿದಾರೆ, ಅವರು ಭಾಗಿಯಾಗ್ತಾರೆ.
ತೊಂಬತ್ತರ ದಶಕದ ಖಾಲಿ ಸೈಟುಗಳ ಮೇಲೆ ಭೂಗಳ್ಳರ ಕಣ್ಣು.
ಎನ್ ಸಿ ಸಿ ಬರೀತಾರೆ. ಸಂಬಂಧಪಟ್ಟ ಮಾನವ ಎಲ್ಲೆಲ್ಲಿ ಸ್ಥಳ ಪರಿಶೀಲನೆ ಬೇಕಾಗುತ್ತೆ ಅಲ್ಲಿಗೆ ಕೂಡ ಹೋಗಿ ಬರುವಂಥ.
ಯಾವನಾರ ದುಡ್ಡು ಕೊಟ್ಗಾನ ಏನು ಮಾಡಿಬಿಟ್ಟು ಬಿಡುದ. ಅಧಿಕಾರಿಗಳು ಸಮೀಕ್ಷೆ ಮಾಡ್ಬೇಕು ಅದನ್ನು. ಇದು ನಿಜಾನೋ ಸುಳ್ಳು, ಡಾಕ್ಯುಮೆಂಟ್ಸ್ ಬರೋಬ್ಬರಿ ಅದಾವಿಲ್ಲೋ, ಅವ್ರೇನು ಹೆಬ್ಬಟ್ಟು ಬಿಡ್ತಾರ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸಹಾಯಕ ಆಯುಕ್ತರ ಜಾನ ಕುರುಡುತನ. ಆಧಾರ್ ಕಾರ್ಡನ್ನೇ ನಕಲಿ ಮಾಡುವ ಖತರ್ನಾಕ್ ಗ್ಯಾಂಗ್ ಇದು.
ಇಲ್ಲಟ್ ಸಹಿ ಮಾಡ್ಬೇ ಅಂದ ಮಾಡಿದೆ ರೀ. ನಾನು ಅಷ್ಟು ಹೆಬ್ಬಟ್ಟು ಸಹಿ ರೀ ನಂದು. ಶಾಂತ ಅಂತ ಹೇಳ್ಬೆ ಅಂದ ಹೇಳೀನಿ.
ಹಾಡ ಹಗಲೇ ಅವಳಿ ನಗರದಲ್ಲಿ ಭೂಗಳ್ಳರ ಹಾವಳಿ. ಅಲಾಟ್ಮೆಂಟ್ ಸೈಟ್ ಕಬಳಿಕೆಗೆ ಅನುಭವಿ ಅಧಿಕಾರಿಗಳ ಸಾಥ್.
ನೋಡಿರಿ, ನಮಗೆ ಯಾವಾಗ ಯಾವಾಗ ಗಮನಕ್ಕೆ ಬರ್ತಾವೆ ಈ ಥರ ಇಶ್ಯೂ ಆಗ್ಯಾವ ಅಂಥೇಳಿ, ನಾವು ಡೆಫಿನೆಟ್ಲಿ ಭಾಳ ಸೀರಿಯಸ್ ಆಗಿ.
ವೀಕ್ಷಿಸಿ ಹುಬ್ಬಳ್ಳಿ ಟು ಸೌದತ್ತಿ, ಯಾರ್ದೋ ಸೈಟು ಯಲ್ಲಮ್ಮನ ಜಾತ್ರೆ.